ಇನ್ಸ್ಪೆಕ್ಟರ್ ಆದಂಥ ಹೇಮಂತ್ ಕುಮಾರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಇಲ್ಲಿ ತನಕ ಸೇವೆಯಲ್ಲಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತಹಶೀಲ್ದಾರ್ ಹಾಗೂ ಕೇಸ್ ವರ್ಕರ್ ಸಹಿಯನ್ನು ನಕಲು ಮಾಡಿಕೊಂಡು ಅವರ ಹೆಂಡತಿ ಹೆಸರಿಗೆ ಧಾರ್ಮಿಕ ದತ್ತಿ, ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯ ಅರವತ್ತು ಲಕ್ಷ ರೂಪಾಯಿಯನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ಇದನ್ನ ಸರ್ಕಾರ ನೋಡಿನೂ ಈ ರೀತಿ ಧಾರ್ಮಿಕ ದತ್ತಿ ಇಲಾಖೆಯಿಂದ ಲೂಟಿ ಮಾಡಿರ್ತಾರೆ. ಇದಲ್ಲದೆ ಲಿಂಗಸೂರು, ರಾಯಚೂರು ಜಿಲ್ಲೆಯೊಳಗೆ ತಹಶೀಲ್ದಾರ್ ಕಚೇರಿಯ ದ್ವಿತೀಯ ದರ್ಜೆಯ ಸಹಾಯಕ ಯಲ್ಲಪ್ಪ ಅನ್ನೋರು ಈ ತರ ಹೆಂಡತಿ ಮಕ್ಕಳ ಹೆಸರಿನಲ್ಲಿ ನಕಲಿ ಖಾತೆಯನ್ನು ಸೃಷ್ಟಿಸಿ ಮೀಸಲಿಟ್ಟ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಒಂದು ಕೋಟಿ ಎಂಬತ್ತೇಳು ಲಕ್ಷ ಎಂಬತ್ತಾರು ಸಾವಿರದ ಐನೂರ ಅರವತ್ತೊಂದು ರೂಪಾಯಿಯನ್ನ ವರ್ಗಾವಣೆ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿಯನ್ನ ಲೂಟಿ ಮಾಡಿರ್ತಾರೆ. ಇವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಧಾರ್ಮಿಕ ದತ್ತಿ ಇಲಾಖೆಯ ಇಲಾಖೆಗೆ ಬರೀತಾ ಇದ್ದೀವಿ, ಮನವಿ ಸಲ್ಲಿಸ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ. ನನ್ನ ಹೆಸರು ಪರಿಸರ ರಮೇಶ್ ಅಂತ, ಕರ್ನಾಟಕ ಮಂದಿರ ಮಹಾಸಂಘದ ಪ್ರವರ್ತಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.